Hi friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಡಾಬಾ ಸ್ಟೈಲ್ ಪನ್ನೀರ್ ಮತ್ತು ಪನ್ನೀರ್ ಗ್ರೇವಿನ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಥರ ಗ್ರೇವಿ ಮಾಡೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಆಗಷ್ಟು ಹಾಲನ್ನ ತೊಗೊಂಡಿದ್ದೀನಿ ಮತ್ತು ಒಂದು ಲಿಂಬೆ ರಸನ ತೊಗೊಂಡಿದ್ದೀನಿ ನೋಡಿರಿ. ನಾನಿಲ್ಲಿ ಹಾಲನ್ನ ಗ್ಯಾಸ್ ಮೇಲೆ ಕಾಯೋಕ್ಕಿಟ್ಟೀನಿ. ನೋಡ್ತಾ ಇರ್ಬೋದಲ್ಲ ನೀವು, ಹಾಲನ್ನ ಕಾಯೋಕ್ಕಿಟ್ಟು ಕೈ ಆಡಿಸ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ಕೆನೆ ಬರೋ ಥರ ಬಿಡಬಾರ್ದು ನೋಡಿರಿ. ನೋಡ್ತಾ ಇರ್ಬೋದಲ್ಲ ನೀವು, ಈ ಥರ ಕೈ ಆಡಿಸ್ತಾ ಕೈ ಆಡಿಸ್ತಾ ಹಾಲು ಕಾಯಬೇಕು ಚೆನ್ನಾಗಿ. ನೋಡ್ತಾ ಇರ್ಬೋದಲ್ಲ ಯಾವ ಥರ ಕುದಿ ಬರ್ತಾ ಇದೆ ಅಂತ. ಚೆನ್ನಾಗಿ ಕುದಿ ಬರಬೇಕು ನೋಡಿರಿ. ಕುದಿ ಬಂದ ಮೇಲೆ ನಾವೇನು ಒಂದು ಲಿಂಬೆ ರಸನ ತೊಗೊಂಡಿದ್ವಲ್ಲ, ಸ್ವಲ್ಪನೇ ಹಾಕ್ಕೋಬೇಕು ನೋಡಿರಿ. ಸ್ವಲ್ಪನೇ ಹಾಕ್ಕೊಂಡು ಕೈ ಆಡಿಸ್ಕೋಬೇಕು. ನೋಡ್ತಾ ಇರ್ಬೋದಲ್ಲ ಹಾಲು ಯಾವ ರೀತಿ ಒಡಿತಾ ಇದೆ ಅಂತ. ಒಮ್ಮಲ್ಲಿ ಲಿಂಬೆ ರಸ ಹಾಕ್ಕೊಳ್ಳೋದ್ರಿಂದ ಹಾಲು ಪೂರ ಗಟ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಬರೋಲ್ಲ. ಅದಕ್ಕೆ ಸ್ವಲ್ಪನೇ ಲಿಂಬೆ ರಸನ ಹಾಕ್ಕೋಬೇಕು ನೋಡಿರಿ. ನೋಡ್ತಾ ಇರ್ಬೋದಲ್ಲ ಯಾವ ಥರ ಬಂದಿದೆ ಅಂತ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳತ್ತೀನಿ ನೋಡಿರಿ, ಒಂದೇ ಸಲ ಹಾಕೊಳತ್ತಿಲ್ಲ. ಈ ಥರ ಹಾಲು ಒಡೆದಿದೆ ನೋಡಿರಿ ಪನ್ನೀರ್ ರೆಡಿ ಮಾಡೋಕ್ಕೆ. ಈಗ ಇದನ್ನು ಸೋಸ್ಕೋಬೇಕು ನೋಡಿರಿ ನೀರು. ನಾನಿಲ್ಲಿ ಒಂದು ಸಾನ್ಗಿನ ತೊಗೊಂಡು ಅದಕ್ಕೊಂದು ವೈಟ್ ಕಾಟನ್ ಅರ್ಬೆನ ಹಾಕ್ತಾಯಿದ್ದೀನಿ ನೋಡಿರಿ. ನೋಡ್ತಾ ಇರ್ಬೋದಲ್ಲ. ಇಲ್ಲಿ ನಾನು ಕಾಟನ್ ಅರ್ಬೆನ ಮತ್ತು ಸಾನ್ಗಿನ ಇಟ್ಟು ನೀರನ್ನ ಸೋಸ್ಕೊಳತ್ತೀನಿ ನೋಡಿರಿ. ಪನ್ನೀರ್ ಈ ಥರ ಮಾಡೋದ್ರಿಂದ ಯಾರಿಗೆ ಮಾಡೋಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಬೋದು ನೋಡಿರಿ, ಸರಳವಾದ. ನೀರೆಲ್ಲ ಸೋಸಿದಾದಮೇಲೆ ಅಲ್ಪ ಸ್ವಲ್ಪ ನೀರು ಉಳಿದಿದ್ರು ಅದನ್ನು ಚೆನ್ನಾಗಿ ಹಿಂಡ್ಕೋಬೇಕು ನೋಡಿರಿ. ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಹಾಲು ಅಷ್ಟೇ ತೊಗೊಂಡಿದ್ನೆಲ್ಲ, ಇಷ್ಟು ಪನ್ನೀರ್ ಬಂದಿದೆ ನೋಡಿರಿ ನಂಗೆ. ಅದನ್ನು ಚೆನ್ನಾಗಿ ಕೈಲಿ ಈ ಥರ ಒತ್ತಬೇಕು ನೋಡಿರಿ, ಅಂದ್ರೆ ನೀಟಾಗಿ ಕೂಡುತ್ತೆ ಅದು. ಈ ಥರ ಮಾಡಿ ಒಂದು ಬಿಳಿ ಅರ್ಬಿಲೆ ಒಂದು 2 ಅವರ್ ಅದನ್ನು ರೆಸ್ಟಿಗೆ ಬಿಡ್ಬೇಕು ನೋಡಿರಿ. ಅದ್ರ ಮೇಲೆ ನಾನೇನು ಪನ್ನೀರ್ ಮಾಡಾಕದು ಬೊಗೋಣಿ ತೊಗೊಂಡಿದ್ನಲ್ರಿ, ಅದ ಪಾತ್ರೆಯಲ್ಲಿ ನೀರು ಹಾಕಿ ಇಡ್ತಾಯಿದ್ದೀನಿ ನೋಡಿರಿ. ನೀಟಾಗಿ ಇಡಬೇಕು ನೋಡಿರಿ, ಯಾವುದೇ ಕಾರಣಕ್ಕೂ ಬೀಳಬಾರ್ದು. 1-2 ಅವರ್ ಮತ್ತು ನಾನು ಪಾತ್ರೆ ಮೇಲೆ ಒಂದು ಜಜ್ಜು ಕಲ್ಲನ್ನ ಇಟ್ಟಿದ್ದೀನಿ ನೋಡಿರಿ. ಅಂದ್ರೆ ವೇಟ್ ಆದಂಗೆಲ್ಲ ನೀಟಾಗಿ ಬರುತ್ತೆ ಅಂತ ಒಂದು 2 ಅವರ್ ಇದನ್ನು ರೆಸ್ಟಿಗೆ ಬಿಟ್ಟಿದ್ದೆ ನೋಡಿರಿ. 2 ಅವರ್ ಆದಮೇಲೆ ಪನ್ನೀರ್ ಯಾವ ರೀತಿ ಬಂದಿದೆ ಅಂತ ನೋಡಿರಿ. ವಾವ್, ನೀವು ಹೆಚ್ಚಿನ ಕ್ವಾಂಟಿಟಿ ಒಳಗೂ ಮಾಡ್ಕೋಬೋದು ನೋಡಿರಿ. ನಾನಿಲ್ಲಿ ಒಂದು ಇಬ್ಬರಿಗೆ ಆಗಷ್ಟಷ್ಟೇ ಮಾಡಿದ್ದೀನಿ. ಯಾವುದೇ ಥರನಾಗಿ ಪನ್ನೀರ ಹಾಳಾಗಿಲ್ಲ ನೋಡಿರಿ, ಎಷ್ಟು ನೀಟಾಗಿ ಬಂದಿದೆ. ನೀವೀಗ ಪನ್ನೀರನ್ನ ನಿಮಗೆ ಯಾವ ಶೇಪ್ ಒಳಗೆ ಇಷ್ಟ ಆಗುತ್ತೆ ನೋಡಿರಿ, ಆ ಶೇಪಿಗೆ ಪನ್ನೀರನ್ನ ನೀವು ಕಟ್ ಮಾಡ್ಕೋಬೋದು ನೋಡಿರಿ. ಪ್ರತಿ ಟೈಮ್ ಪನ್ನೀರ್ ತಿನ್ಬೇಕು ಅನ್ನಿಸ್ದಾಗ ಡಾಬಾಕ ಹೋಗೋದಾಗೋದಿಲ್ಲ ರೀ. ಈ ಥರ ಟ್ರೈ ಮಾಡೋದ್ರಿಂದ ಡಾಬಾ ಸ್ಟೈಲ್ ಟೇಸ್ಟ್ ಮನೆಯಲ್ಲೇ ಸಿಗುತ್ತೆ ನೋಡಿರಿ. ನೋಡ್ತಾ ಇರ್ಬೋದಲ್ಲ ನೀವು ಪನ್ನೀರ್ ಯಾವ ರೀತಿ ಬಂದಿದೆ ಅಂತ. ಈ ಥರ ಪನ್ನೀರ್ ಮಾಡೋದ್ರಿಂದ ರೊಟ್ಟಿ ಮತ್ತು ಚಪಾತಿ ಅನ್ನಕ್ಕೂ ಕಾಂಬಿನೇಷನ್ ಆಗತ್ತೆ ನೋಡಿರಿ ಈ ಗ್ರೇವಿ. ಎಲ್ಲರೂ ಇಷ್ಟಪಡ್ತಾರೆ. ಪನ್ನೀರ ಈಸಿಯಾಗಿ ಮನ್ಯಾಗ ಮಾಡ್ಕೋಬೋದು ನೋಡಿರಿ. ನೋಡ್ತಾ ಇರ್ಬೋದಲ್ಲ, ಟೋಟಲಾಗಿ ಪನ್ನೀರ್ ಒಂದು ಅರ್ಧ ಲೀಟ್ರ್ ಹಾಲಿನಲ್ಲಿ ಇಷ್ಟು ಪನ್ನೀರ್ ಬಂದಿದೆ ನೋಡಿರಿ ನಂಗೆ. ಪನ್ನೀರ್ ಯಾರ್ಯಾರಿಗೆ ಬರೋದಿಲ್ಲ ನೋಡಿರಿ, ಈ ಈಸಿ ಮೆಥಡ್ ಒಳಗೆ ಮಾಡ್ಕೋಬೋದು. ನಾನಿಲ್ಲಿ ಪನ್ನೀರ್ ಗ್ರೇವಿಗೆ ಹಾಕ್ತಾಯಿದ್ದೀನಿ ನೋಡಿರಿ. ಪನ್ನೀರ್ ಏನು ಹಾಕಿದ್ವಲ್ಲ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬಿಡ್ಬೇಕು ನೋಡಿರಿ.
ನಾನಿಲ್ಲಿ ಪನ್ನೀರಿಗೆ ಸ್ವಲ್ಪ ಉಪ್ಪು, ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಚಿಟಿಕೆ ಆಗಷ್ಟು ಅರಿಶಿನ ಹಾಕಿ ಒಂದು 10 ನಿಮಿಷ ಸೈಡಿಗೆ ಎತ್ತಿಟ್ಕೊಳತ್ತೀನಿ ನೋಡಿರಿ. ಆಮೇಲೆ ನಾನಿಲ್ಲಿ ಒಂದು ಬಾಣಲಿಗೆ 2ರಿಂದ 3 ಟೇಬಲ್ ಸ್ಪೂನ್ ಆಗಷ್ಟು ಆಯಿಲ್ನ ಹಾಕಿ, ಎಣ್ಣೆ ಕಾದಾದಮೇಲೆ ಜೀರಿಗೆ, ಒಂದೆರಡು ಏಲಕ್ಕಿ, ಒಂದು 4 ಲವಂಗ ಮತ್ತು ಒಂದು ಇಂಚಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಒಂದೆರಡು ಹಸಿಮೆಣಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನಿ ನೋಡಿರಿ. ಇವು ಚೆನ್ನಾಗಿ ಫ್ರೈ ಆಗ್ಬೇಕು ನೋಡಿರಿ. ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡಿರಿ ಬೆಳ್ಳುಳ್ಳಿನ. ಬೆಳ್ಳುಳ್ಳಿ ಫ್ರೈ ಆದಮೇಲೆ 8ರಿಂದ ಒಂದು 10 ಗೋಡಂಬಿನ ಹಾಕ್ಕೋಬೇಕು ನೋಡಿರಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಎಲ್ಲನೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಈ ಥರ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಚೆನ್ನಾಗಿ ಸ್ಮೂತ್ ಆಗಬೇಕು ನೋಡಿರಿ ಟೊಮ್ಯಾಟೊ. ನೋಡ್ತಾ ಇರ್ಬೋದಲ್ಲ, ಟೊಮ್ಯಾಟೊ ಮತ್ತು ಈರುಳ್ಳಿ ಬೇಗನೆ ಸ್ಮೂತ್ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ನೋಡಿರಿ, ಅಂದ್ರೆ ಜಲ್ದಿ ಫ್ರೈ ಆಗ್ತಾವೆ. ನೋಡ್ತಾ ಇರ್ಬೋದಲ್ಲ ಯಾವ ಥರ ಮಿಕ್ಸ್ ಮಾಡ್ತಿದ್ದೇನಂತ. ಮಿಕ್ಸ್ ಆದಮೇಲೆ ಇಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ, 1 ಟೀ ಸ್ಪೂನ್ ಆಗಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಇದು ಗ್ರೇವಿಗೆ ಹಾಕ್ಕೊಳಕ್ಕೆ ಮಸಾಲೆ ರೆಡಿ ಮಾಡ್ಕೊಳತ್ತೀವಿ ನೋಡಿರಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀರಿ ನೋಡಿರಿ ಅಷ್ಟು ಘಮ ಹೆಚ್ಚಾಗುತ್ತೆ ಗ್ರೇವಿದು. ಆದ್ದರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ.
ನಾನಿಲ್ಲಿ ಒಂದು ಅರ್ಧ ಬಟ್ಲದಷ್ಟು ನೀರು ಹಾಕ್ಕೊಳತ್ತೀನಿ ನೋಡಿರಿ. ಅದು ಬೇಗನೆ ಸ್ಮೂತ್ ಆಗಲಿ ಅನ್ನೋದಕ್ಕೆ. ನೀವು ಬೇಕಾದ್ರೆ ನೀರನ್ನ ಹಾಕದೇನು ಮಿಕ್ಸಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಕಪ್ಪಾಗಷ್ಟು ನೀರನ್ನ ಹಾಕ್ಕೊಳತ್ತೀನಿ. ನೋಡ್ತಾ ಇರ್ಬೋದಲ್ಲ, ನೀರೂ ಹೋಗಿದೆ, ಚೆನ್ನಾಗಿ ಸ್ಮೂತಾಗಿ ಬಂದಿದೆ ನೋಡಿರಿ ಇದು. ನೋಡ್ತಾ ಇರ್ಬೋದಲ್ಲ, ಒಂದು 10 ನಿಮಿಷ ಇದನ್ನು ಆರೋಕೆ ಬಿಡಬೇಕು ನೋಡಿರಿ. ಆರಿದಾದಮೇಲೆ ಮಿಕ್ಸಿ ಮಾಡ್ಕೋಬೇಕು ನೋಡಿರಿ. ಎಷ್ಟು ಸ್ಮೂತ್ ಆಗುತ್ತೆ ಅಷ್ಟು ಸಣ್ಣಗೆ ಮಾಡ್ಕೋಬೋದು ನೋಡಿರಿ. ನಾನಿಲ್ಲಿ ಗ್ರೇವಿ ಮಾಡೋಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಮತ್ತು ಎಣ್ಣೆ ಎರಡೂ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಇಂಟ್ರೆಸ್ಟ್ ಇಲ್ಲ ಅನ್ನೋರು ತುಪ್ಪ ಎಣ್ಣೆನೂ ಹಾಕ್ಕೋಬೋದು, ಇಲ್ಲ ಎಣ್ಣೆ ಇಂಟ್ರೆಸ್ಟ್ ಇಲ್ಲ ಅನ್ನೋರು ತುಪ್ಪನೂ ಹಾಕ್ಕೋಬೋದು ನೋಡಿರಿ. ಇದು ನಿಮ್ಮ ಇಷ್ಟದಂಗೆ. ನಾನಿಲ್ಲಿ ಎಣ್ಣೆ ಮತ್ತು ತುಪ್ಪನ ಎರಡನ್ನೂ ಹಾಕ್ಕೊಂಡು ಏನು ಉಪ್ಪು ಮತ್ತು ಖಾರದೊಳಗೆ ಒಂದು 10 ನಿಮಿಷ ಬಿಟ್ಟಿದ್ನಲ್ರಿ ಪನ್ನೀರು, ಅವನ್ನ ಎಣ್ಣೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಇವು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು ನೋಡಿರಿ. ನೋಡ್ತಾ ಇರ್ಬೋದಲ್ಲ ನೀವು, ಇವನ್ನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಿ ಅಷ್ಟು ಚೆಂದಾಗ ಬರ್ತಾವೆ ನೋಡಿರಿ ಪನ್ನೀರು. ತಿನ್ನೋಕೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇರ್ಬೋದಲ್ಲ, ಗೋಲ್ಡನ್ ಬ್ರೌನ್ ಕಲರ್ ಬರೋ ಹಾಗೆ ಮಾಡ್ಕೋಬೇಕು, ಫ್ರೈ ಮಾಡ್ಬೇಕು ನೋಡಿರಿ. ಫ್ರೈ ಆದಮೇಲೆ ನಾವೇನು ಮಸಾಲೆನ ರುಬ್ಬಿಟ್ಕೊಂಡಿದ್ವಲ್ರಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ, ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದಲ್ಲ ನೀವು ಎಷ್ಟು ತಿಕ್ಕಾಗಿ ಬರ್ತಾಯಿದೆ ಅಂತ. ಫ್ರೈ ಆದಮೇಲೆ ಈ ಜಾರ್ ಒಳಗೆ ಇನ್ನೊಂದು ಸ್ವಲ್ಪ ಏನು ಮಸಾಲೆ ಉಳಿದಿತ್ತಲ್ರಿ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿರಿ. ಇಲ್ಲಿ ಕುದಿ ಬಂದಮೇಲೆ ನಿಮಗೆ ಬೇಕಾದರೆ ಇನ್ನೊಂದು ಚಿಟಿಕೆ ಅರಿಶಿನ ಹಾಕ್ಕೋಬೋದು ನೀವು, ಇಲ್ಲ ಕಲರ್ ಸಾಕು ನಮಗೆ ಅನ್ನೋರು ಬಿಡ್ಬೋದು. ನಾನಿಲ್ಲಿ ಒಂದು ಚಿಟಿಕೆ ಅಷ್ಟು ಅರಿಶಿನ ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ನೋಡ್ತಾ ಇರ್ಬೋದಲ್ಲ ನೀವು, ನಾನಿಲ್ಲಿ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ರುಚಿ ನೋಡಿಕೊಂಡು ಉಪ್ಪು ಹೆಚ್ಚು ಕಡಿಮೆ ಹಾಕ್ಕೋಬೋದು ನೋಡಿರಿ.
ಯಾವುದೇ ಥರನಾಗಿ ಪನ್ನೀರ ತಳ ಹತ್ಕೊಳಕ್ಕೆ ಬಿಡಬಾರ್ದು ನೋಡಿರಿ. ಇದೇ ಥರ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು ನೋಡಿರಿ. ನೋಡ್ತಾ ಇರ್ಬೋದಲ್ಲ ನೀವು ಪನ್ನೀರು ಯಾವ ರೀತಿ ಕುದೀತಾ ಇದೆ ಅಂತ. ಆದಮೇಲೆ ನೀವು ಫ್ರೆಶ್ ಕ್ರೀಮ್ ಆದರೂ ಹಾಕ್ಕೋಬೋದು, ಇಲ್ಲ ಹಾಲಿನ ಮೇಲೆ ಕೆನೆ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕ್ಕೋಬೋದು ನೋಡಿರಿ. ನಾನಿಲ್ಲಿ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಣ್ಣೆ ಇಲ್ಲ ಅನ್ನೋರು ಹಾಲಿನ ಮೇಲೆ ಕೆನೆ ಆದರೂ ಹಾಕ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಡಾಬಾ ಸ್ಟೈಲ್ ಟೇಸ್ಟನ್ನು ಪನ್ನೀರು ಇರುತ್ತೆ ರೀ. ನೋಡ್ತಾ ಇರ್ಬೋದಲ್ಲ ಯಾವ ರೀತಿ ಕುದೀತಾ ಇದೆ ಅಂತ. ಇದು ಏನು ಫೈನಲಿಗೆ ಬಂದಿರುತ್ತಲ್ರಿ ಗ್ರೇವಿ, ಆವಾಗ ಗರಂ ಮಸಾಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಎಲ್ಲ ಕುದ್ದಾದಮೇಲೆ ಈ ಥರ ನೀವು ಚಿಕ್ಕ ಚಿಕ್ಕದಾಗಿ ಕೊತ್ತಂಬರಿನ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೋಬೇಕು ನೋಡಿರಿ. ನೋಡ್ತಾ ಇರ್ಬೋದಲ್ಲ ಎಲ್ಲನೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ಥರನಾಗಿ ಪನ್ನೀರ್ ಮತ್ತು ಪನ್ನೀರ್ ಗ್ರೇವಿ ಮಾಡೋದು ನೋಡಿರಿ. ರೊಟ್ಟಿ, ಚಪಾತಿ ಮತ್ತು ಅನ್ನಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಈ ಥರ ಮಾಡೋದ್ರಿಂದ ಯಾರ್ಯಾರಿಗೆ ಮಾಡೋಕ್ಕೆ ಬರೋದಿಲ್ಲ ಅಂತಾರೆ ನೋಡಿರಿ, ಅವರು ಸಹ ಈ ಮೆಥಡ್ ಒಳಗೆ ಮಾಡ್ಬೋದು. Thank you for watching.